ಬೆಂಗಳೂರು ದುಗ್ಗಲಮ್ಮ ದೇವಸ್ಥಾನದ ಹತ್ತಿರ ಬಸಪ್ಪನಕಟ್ಟೆ, ರಾಜಗೋಪಾಲನಗರ, ಪೀಣ್ಯ 2ನೇ ಹಂತದಲ್ಲಿ ಶ್ರೀ ಜಡೆ ಮುನೇಶ್ವರ ಮತ್ತು ಮಾರಮ್ಮ ದೇವಿಯ ಅದ್ದೂರಿ 15ನೇ ವಾರ್ಷಿಕ ಉತ್ಸವ ಅಂಗವಾಗಿ ದಿನಾಂಕ 28.03.2025 ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ಗಣಹೋಮ, ಮೃತ್ಯುಂಜಯ ಹೋಮ, ರುದ್ರಾಭಿಷೇಕ, ಹೂವಿನ ಅಲಂಕಾರ ಮಾಡಿ ಸಂಜೆ 4 ಗಂಟೆಗೆ ರಾಜಗೋಪಾಲ್ ನಗರ ರಾಜಬೀದಿಗಳಲ್ಲಿ ಬೆಳ್ಳಿ ರಥದಲ್ಲಿ ದೇವರ ಮೆರವಣಿಗೆ ಮುಖಾಂತರ ನಂತರ ಆರತಿಗಳನ್ನು ತರುವ ಮುಖಾಂತರ ಮಹಾಮಂಗಳಾರತಿ ನಂತರ ಸುಮಾರು 2,500 ಹೆಚ್ಚಿನ ಜನಕ್ಕೆ ಊಟದ ಕಾರ್ಯಕ್ರಮ ತೀರ್ಥ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಕಾಂಗ್ರೆಸ್ ಮುಖಂಡ ರುದ್ರೇಗೌಡರು, ಉಪನಿರ್ದೇಶಕರು ಕಬ್ಬನ್ ಪಾರ್ಕ್ ಜಿ ಕುಸುಮ ಅವರು, ಕಬ್ಬನ್ ಪಾರ್ಕ್ ನಾಗರಾಜ್ ಅವರು, ಈಶ್ವರ್ ಕೋಡಿಮಠ ಅವರು, ಮಂಜಣ್ಣ ಹಾಗೂ ಬಸಪ್ಪನಕಟ್ಟೆ ಗ್ರಾಮಸ್ಥರು, ರಾಜಗೋಪಾಲ್ ನಗರ ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಲಾಗಿತ್ತು. ಪ್ರಧಾನ ಅರ್ಚಕರು ಹುಚ್ಚೇಗೌಡರು ದೇವಸ್ಥಾನದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳು, ಬಸಪ್ಪನಕಟ್ಟೆ, ರಾಜಗೋಪಾಲನಗರ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು.
ಈ ದೇವಸ್ಥಾನವು ಸುಮಾರು, ನನ್ನ ಹೆಸರು ಹೊನ್ನಗಂಗಣ್ಣ ಅಂತ, ನಮ್ಮದು ಮೂಲ ಸ್ಥಾನ ಹುಲಿಪುರ ಅಂತ, ಕುಣಿಗಲ್ ತಾಲೂಕು, ಯಡಿಯೂರು ಹೋಬಳಿ. ಹೀಗೆ 15 ಇದು ಮೂಲ ದೇವಸ್ಥಾನವು ಮೂಲತವಾಗಿ ಅದೇ ಊರಿನಲ್ಲಿದೆ, ಹುಲಿಪುರದಲ್ಲಿದೆ, ಮುನೇಶ್ವರ ಅಂತ. ಈಗಾಗಲೇ ಸುಮಾರು 50 ವರ್ಷದಿಂದ ಅದು ದೇವಸ್ಥಾನ ಮೂಲಸ್ಥಾನದಲ್ಲಿದ್ದು, ಈಗ 15 ವರ್ಷದಿಂದ ಈಚೆಗೆ ನಾವು ಇಲ್ಲಿ ಮೂಲ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಗ್ರಾಮಸ್ಥರು ಮತ್ತು ಇಲ್ಲಿಯ ಸ್ಥಳೀಯರೆಲ್ಲ ಸೇರಿಕೊಂಡು ಚಿಕ್ಕದಾಗಿ ಒಂದು ದೇವಸ್ಥಾನ ಅಂತ ಪ್ರಾರಂಭ ಮಾಡ್ದೋ. ಈಗಾಗಲೇ ಸುಮಾರು 15 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ಆ ಸ್ವಾಮಿ ಕೃಪೆಯಿಂದ ಎಲ್ಲ ಭಾರಿ ವೈಭವವಾಗಿ ನಡೀತಾ ಇದೆ. ಇಲ್ಲಿ ಸ್ಥಳೀಯರಿಗೆ ಮತ್ತು ನಮ್ಮ ಅವ್ರಿಗೇನು ಸ್ವಾಮಿ ನಂಬಿದ್ದೀವಿ, ಅವ್ರಿಗೆಲ್ಲರಿಗೂ ಒಳ್ಳೆ ಇದಕ್ಕೆ ಕಾರ್ಯಗಳನ್ನು ಮಾಡಿಕೊಡ್ತಾ ಇದೆ. ನಂಬಿದ್ದೀವಿ, ನಂಬದಂತೆ ನಮ್ಮ ಕಾರ್ಯಗಳು ನಡೆಸ್ಕೊಡ್ತಾ ಇದೆ.
ನಮ್ದವ್ರಿಗೆಲ್ಲ ಒಳ್ಳೇದು ಮಾಡ್ತಾ ಇದ್ದು.
ಇವತ್ತಿನ ಸಹ 48ನೇ ದಿವಸಕ್ಕೆ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದೀವಿ. 15 ವರ್ಷ ಆಗಿದ್ದರಿಂದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅನ್ನದಾನ ಇಟ್ಕೊಂಡಿದ್ದೀವಿ. ಸುಮಾರು ಒಂದು 2,500 ಜನಕ್ಕೆ ಅನ್ನದಾನ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಇಲ್ಲಿಯ ಸ್ಥಳೀಯರು ಮತ್ತು ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ಕೊಂಡಿದ್ದೀವಿ. ಭಾರಿ ವೈಭವದಿಂದ ನಡೆಸಬೇಕು ಅಂತ ಒಂದು ಉದ್ದೇಶದಿಂದ ಇದು ನಡೆಸ್ತಾ ಇದ್ದೀವಿ. ಆರತಿ ಇದೆ, ಸಾಯಂಕಾಲ ಆರತಿ ಇದೆ. ಈಗ ಮೆರವಣಿಗೆ ಇದೆ, ಪಲ್ಲಕ್ಕಿ ಮೆರವಣಿಗೆ ಇದೆ. ಮೆರವಣಿಗೆ ಆದಮೇಲೆ ಆರತಿ ಬರುತ್ತೆ. ಆರತಿ ಆದಮೇಲೆ ಅನ್ನದಾನಕ್ಕೆ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ಸ್ವಾಮಿ ನಡೆಸ್ತಾ ಇದ್ದೀವಿ. ಈಗಾಗಲೇ ಸುಮಾರು ಒಂದು 100 kg ಬೂಂದಿ ಮಾಡಿಸಿದ್ದೀವಿ, ಅನ್ನದಾನಕ್ಕೆ ಮಾಡಿಸಿದ್ದೀವಿ. ನಮ್ಮ ಅನ್ನದಾನ, ಪಾಯಸ ಎಲ್ಲ ಹಳ್ಳಿ ಸ್ಟೈಲು ಮುದ್ದೆ, ಅನ್ನ ಸಾರು, ಅವರೆಕಾಳು ಸಾರು ಮಾಡಿಸಿದ್ವಿ, ನಡೀತಾ ಇದೆ.
ಅವರೆಕಾಳು ಸಾರು, ಮುದ್ದೆ, ಪಾಯಸ.
ಹುಚ್ಚೇಗೌಡ ಅರ್ಚಕರು. ಈ ರಾಜಗೋಪಾಲ್ ನಗರ ಬಸಪ್ಪನಕಟ್ಟೆಯಲ್ಲಿ ಈ ಮುನೇಶ್ವರ ಮಾರಮ್ಮ ಬಂದಿದ್ದು ಒಂದು ಅಪಾರ ಶಕ್ತಿ, ಅಪಾರ ಮಹಿಮೆ. ಯಾವ ರೀತಿ ಬಂತು ಅಂತ ಹೇಳೋಕ್ಕಾಗಲ್ಲ. ಆ ಥರ ಬಂದು ಇಲ್ಲಿ ನೆಲೆಸಿದ್ದಾರೆ. ಆ ನೆಲೆಸಿರೋದ್ರಿಂದ ಶರಣೆಯಿಂದ ಬಂದು ಅವ್ರನ್ನ ಬೇಡ್ದವ್ರಿಗೆ ಕಷ್ಟ ಕಾರ್ಪಣ್ಯಗಳು ದೂರ ಆಗಿದೆ. ಕೆಲವರಿಗೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗಿದೆ, ಮನೆ ಇಲ್ದವ್ರಿಗೆ ಮನೆ ಆಗಿದೆ. ಒಂದೊಂದು ಕೆಲಸ ಕಾರ್ಯಗಳು ಏನು ಬೇಡ್ಕೊಂಡು ಹೋಗ್ತಾರೆ, ಉದ್ಯೋಗಗಳಿಗೆ ಇನ್ನೊಂದು ಪ್ರತಿಯೊಂದು ಏನಕ್ಕೆ ಆಗಿರ್ಬೋದು, ಆ ದೇವರಲ್ಲಿ ಬೇಡ್ಕೊಂಡಾಗ ಎಲ್ಲ ಕೆಲಸ ಕಾರ್ಯಗಳು ಅವ್ರಿಗಾಗಿದೆ. ಎಲ್ಲ ಭಕ್ತರು, ರಾಜಗೋಪಾಲ್ ನಗರ ಭಕ್ತಾದಿಗಳು, ಬಸಪ್ಪನಕಟ್ಟೆ ಭಕ್ತಾದಿಗಳು ಎಲ್ಲ ಸೇರಿ ಒಟ್ಟುಗೂಡಿ ಈ ಜಾತ್ರೆ ನಡೆಸ್ತೀವಿ. ಕಾರ್ತಿಕ ಮತ್ತು ಶಿವರಾತ್ರಿಗಳು ಫಂಕ್ಷನ್ ಮಾಡ್ತೀವಿ, ಅನ್ನದಾನ ಮಾಡ್ತೀವಿ. ಭಕ್ತರುಗಳೆಲ್ಲ ಸಹಾಯ ಮಾಡ್ತಾರೆ. ಮತ್ತು ಇಲ್ಲಿ ಒಳ್ಳೇದಾಗಿರೋರು ಎಲ್ಲರೂ ಬಂದು ಸಹಾಯ ಮಾಡ್ತಾರೆ, ಎಲ್ಲರೂ ನಿಂತು ಸ್ವಾಮಿ ಕಾರ್ಯ ಮಾಡ್ತಾರೆ. ಅದರಿಂದ ನಾವು ಹೇಳ್ಕೊಳ್ಳೋದು ಅಪಾರವಾದ ಮಹಿಮೆ. ಇದು ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಮುನೇಶ್ವರ ಮಾರಮ್ಮ. ಈಗ ಸೀಟಲ್ಲಿದೆ, ಗೌರ್ಮೆಂಟ್ಗೋ ಮತ್ತೊಂದಿಗೋ ಯಾರಿಗೋ ತಿಳಿದ್ರೆ ಇದನ್ನು ಮೋಡ್ ಹಾಕ್ಸ್ಕೊಡೋಕ್ಕೆ ಅನುಕೂಲ ಮಾಡಿಕೊಟ್ರೆ ಇನ್ನೂ ಒಳ್ಳೇದಾಗುತ್ತೆ. ಬಂದವ್ರಿಗೆ ಕಷ್ಟ ಅಂತ ಬಂದವ್ರಿಗೆ ಇಲ್ಲಿ ಕಷ್ಟ ಕಾರ್ಪಣ್ಯ ದೂರ ಆಗುತ್ತೆ, ಅಷ್ಟೇ ಬೇಡ್ಕೊತೀವಿ.
ರಾಜು, ರಾಜಗೋಪಾಲ್ ನಗರ. ನಾವು ಹುಟ್ಟೋ ಸ್ಥಳ ಕೊಪ್ಪ, ಮಂಡ್ಯದವರು. ಇಲ್ಲಿ 15 ವರ್ಷದಿಂದ ತುಂಬ ಇದರಿಂದ ದೇವಸ್ಥಾನ ಇದು ಓಪನ್ ಆಗಿ ಇಲ್ಲಿ ಮಾರಮ್ಮ ಇಟ್ಟು ಜಡೆ ಮುನೇಶ್ವರ ಇಂದ ಎರಡು ದೇವಸ್ಥಾನಗಳು ಇದಾವೆ, ದೇವರುಗಳು ಇದಾಗಿ ಅದ್ದೂರಿಯಾಗಿ ಅದು ಕಾರ್ಯಕ್ರಮ ನಡೀತಾ ಇದೆ. ಈಗ 40 ಪೂಜೆ ಅಂತ ಮಾಡ್ಸೋಕೆ 48 ದಿವಸ ಪೂಜೆ ಇಟ್ಕೊಂಡಿದ್ರು. 48 ದಿವಸ ಪೂಜೆಯಲ್ಲಿ ಇವಾಗ ಅದ್ದೂರಿಯಾಗಿ ಎಲ್ಲ ವೈಭವದ ಪಾಲಕಿ ಇತ್ತು ಮಾರಮ್ಮ ಇದು ಮುನೇಶ್ವರ ಇಬ್ಬರು ಪಾಲಕಿಲಿ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ತಾ ಊರ್ ಮೆರವಣಿಗೆ ಮಾಡ್ಕೊ ಬರ್ತಾವ್ರೆ 1000 ಇದರಲ್ಲಿ. ಈಗ ಅನುದಾನ ಅವಾಗಿಂದ ಮಾಡ್ಕೊ ಬತ್ಲೆ ಅವ್ರೆ. ದೇವರು ಶಕ್ತಿ ದೇವತೆಯಿಂದ ಎಲ್ಲರೂ ಯಾರು ಕೈ ಬಿಟ್ಟಿಲ್ಲ. ಕೈ ಬಿಡ್ದವ್ರಿಗೆಲ್ಲ ದೇವ್ರುಗಳೆಲ್ಲ ಏನು ಮಾಡ್ತಾವೆ ಅಂದ್ರೆ ಈಗ ಎಲ್ಲ ಅವ್ರಿಗೆ ಏನು ದೇವ್ರು ಹೆಚ್ಚಕ್ಲ ಕೊಡ್ತಾವ್ರೋ ಜನಗಳು ಅಷ್ಟೇ ಹೆಚ್ಚತ್ತಲ್ಲಿ ದೇವ್ರನ್ನ ಮೆರವಣಿಗೆ ಮಾಡಿಸ್ತಾವ್ರೆ. ಇಲ್ಲಿಯವರು ಕಮಲ ಅಂಕಲ್ ಎಲ್ಲ ಎಲ್ಲ ಹಿರಿಯರೆಲ್ಲ ಸೇರಿಕೊಂಡು ದೇವರು ಎಷ್ಟು ಉದ್ಭೋಗದಲ್ಲಿ ಮಾಡ್ತಾ ಮಾಡ್ತಾ ಹೋದ್ರೋ ಅಷ್ಟು ಉದ್ಭೋಗದಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಇದು ದೇವ್ರದ್ದು ಮಹಿಮೆ ಏನು?
ದೇವ್ರ ಮಹಿಮೆ ಅಂದರೆ ಇಲ್ಲೇನು ತಡೆ ಇದು ಬಂದು ದೇವ್ರು ಬಂದು ಹೇಳೋದು ಮಾಡೋದು ಏನಿಲ್ಲ, ಇಲ್ಲೇನಿಲ್ಲ. ಇಲ್ಲಿ ಇಲ್ಲಿ ಏನಂದ್ರೆ ದೇವ್ರ ಒಂದು ಕುರ್ತ್ಕೊಂಡು ಅವ್ರು ಏನು ಅವ್ರ ಭಕ್ತಿಯಿಂದ ಕುರ್ತ್ಕೊಂಡು ಏನು ಮಾಡ್ಕೊಯ್ತಾರೋ ಅದ್ರ ತಕ್ಕನಾಗ ದೇವ್ರ ಮೈ ಅವ್ರಿಗೆ ಹೆಚ್ಚಾಗ್ಲ ಕೊಟ್ಟಾಗ ಅವ್ರು ಬಂದು ದೇವ್ರ ಕಾರ್ಯ ಬಂದು ನೆರವೇರ್ಸ್ಕೊಂಡು ಹೋಯ್ತಾವ್ರೆ. ತಡೀಲಿ ಅದು ಹೇಳ್ತಾರೆ ಇದು ಮಾಡ್ತಾವ್ರೆ ಅಂತ ಏನು ದೇವ್ರದ್ದೇನಿಲ್ಲ ಇಲ್ಲಿ. ತಡಿ ಇದು ಮಾಡ್ಕೊಂಡು ವ್ಯವಹಾರ ಮಾಡೋದೇನಿಲ್ಲ. ಅವ್ರು ಯಾರ್ಯಾರಿಗೆ ಏನೇನು ಕುರ್ತ್ಕೊಂಡು ಭಗವಂತನ ಕೇಳ್ಕೊಂಡು ಹೋಯ್ತಾರೋ, ಮಾರಮ್ಮ ಇದು ಮುನೇಶ್ವರ ಇಬ್ಬರನ್ನು ಕೇಳ್ಕೊಂಡು ಹೋಗ್ತಾರೋ ಅವ್ರಿಗೆ ಒಳ್ಳೇದಾದಾಗ ಅವರೆಲ್ಲ ಜೊತೆ ಗುಂಪು ಸೇರ್ಕೊಂಡು ದೇವ್ರ ಕಾರ್ಯ ಮಾಡ್ಕೊಂಡು ಹೋಗ್ತಾವ್ರೆ.
ನಾವು ಲಕ್ಕಮ್ಮರು, ರಾಜಗೋಪಾಲ್ ನಗರ. ಸುಮಾರು ವರ್ಷದಿಂದ ದುಗ್ಲಮ್ಮ ದೇವಿ, ಮಾರಮ್ಮ, ಮುನೇಶ್ವರ ದೇವಿ ಇಲ್ಲಿ ಉದ್ಘಾಟನೆ ಆಗಿದೆ. ಭಕ್ತಿಯಿಂದ ನಡೀತಾ ಇದೆ. ಇಲ್ಲಿ ಯಾರಿಗೇನು ಮಹಿಮೆ ಇದು ಏನಾಗಲ್ಲ, ಏನು ಬೇಡ್ಕೋತಾರೋ ಅವ್ರು ಸಕ್ಸಸ್ ಆಯ್ತದೆ. ತುಂಬ ಒಳ್ಳೆಯದಾಗದೆ. ಅನ್ನದಾನ ನಡೀತಾದೆ. ಬೀದಿ ರಾಜ ಬೀದಿಯಲ್ಲಿ ಮೆರವಣಿಗೆ ಹೋಯ್ತಾದೆ. ಭಕ್ತಾದಿಗಳು ಅಷ್ಟೋ ಇಷ್ಟೋ ಸಹಾಯ ಮಾಡ್ತಾವ್ರೆ.
MLAರು ಅವರೆಲ್ಲ ಸಹಾಯ ಮಾಡ್ತಾವ್ರೆ. ಗೌರ್ಮೆಂಟ್ನಿಂದ ನಮಗೂ ಸಹಾಯ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೆ.
ಹೆಸರು ವೆಂಕಟೇಶು ಅಂತ. ನಾವು ಇಲ್ಲಿ ಒಂದು 10 ವರ್ಷದಿಂದ ಇಲ್ಲಿ ಪೂಜೆಗೆ ಬರ್ತಾ ಇರ್ತೀವಿ. ನಾವೇ ಸುಮಾರು ನಮಗೂ ಒಳ್ಳೇದ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಆಮೇಲೆ ಇಲ್ಲಿ ಸುಮಾರು ದೇವಸ್ಥಾನದ ಕಡೆಯಿಂದ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಮಕ್ಕಳಿಲ್ಲ ಅಂತಂದವ್ರಿಗೆ ಮಕ್ಕಳಾಗಿದೆ, ಮತ್ತು ಸೈಟ್ ಇಲ್ಲ ಅಂದವ್ರಿಗೆ ಸೈಟ್ ತಗೊಂಡ್ಬಿಟ್ಟು ಮನೆ ಕಟ್ಟಿದ್ದಾರೆ ಸುಮಾರು ಜನ. ಈ ಥರ ಕಾರ್ಯಕ್ರಮಗಳು ತುಂಬ ಆಗಿದೆ. ಇವಾಗ ಇಲ್ಲಿ ಈಗ ಮೋಲ್ಡ್ ಹಾಕ್ಸ್ಬೇಕು. ಅದಕ್ಕೆ ನಾವೇನಂತ ಹೇಳ್ತಾ ಇದೀವಿ ಅಂದರೆ, ಈ ದಾನಿಗಳು ಏನು ಮಾಡ್ತಾಯಿದ್ದಾರೆ, ಬರ್ತಾರೆ, ಆಶ್ವಾಸನೆ ಇದು ಮಾಡ್ತಾಯಿದ್ದಾರೆ. ಸ್ವಲ್ಪ ನಮಗೆ ಹೆಚ್ಚಿನ ಮಾಹಿತಿ ದೇವ್ರಿಗೆ ಸುಮಾರು ಜನಕ್ಕೆ ಈಗ ಅನ್ನದಾನ ಆಗಲಿ ಬೇರೆ ಬೇರೆ ಕಾರ್ಯಕ್ರಮಗಳಾಗಿ ತುಂಬ ಅದರಿಂದ ತುಂಬ ಜನಗಳಿಗೆ ಅನುಕೂಲ ಆಯ್ತಾ ಇರೋದ್ರಿಂದ ಕಾರಣದಿಂದ ಈಗ ದಾನಿಗಳಿಗೆ ಏನಂತ ಕೇಳ್ಕೊತೀನಿ ಅಂದರೆ, ರಿಕ್ವೆಸ್ಟ್ ಮಾಡ್ಕೊತೀವಿ.